ಜಿಲ್ಲೆಯ ಗಣ್ಯಮಾನ್ಯರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ತಮ್ಮ ಎಲ್ಲ ಸಹೋದರರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಮೊದಲಿಗೆ ತಮ್ಮೆಲ್ಲರಿಗೂ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಗೂ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ರವರು ಮತ್ತು ಹಜರತ್ ಟಿಪ್ಪು ಸುಲ್ತಾನ್ರವರು, ಬರೀ ಹಜರತ್ ಟಿಪ್ಪು ಸುಲ್ತಾನ್ ಅಂತ ಹೇಳಿ ಹೇಳಿ ಹೇಳಿನೇ ನೀವು ನಿಜವಾದ ಇತಿಹಾಸ ಇತಿಹಾಸವನ್ನು ನೀವೇ ಮುಚ್ಚಾಕ್ತಿದ್ದೀರಿ. ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅಂತ ಹೇಳೋದನ್ನ ಕಲ್ತಾಗ ಮಾತ್ರ ಏನು ಅಂತ ಪ್ರಶ್ನೆ ಹುಟ್ಟುತ್ತೆ. ಬರೀ ಹಜರತ್ ಟಿಪ್ಪು ಸುಲ್ತಾನ್ ಅಂತಂದಾಗ ಈ ಗುರುಗಳ ಹೆಸರನ್ನು ಹೇಳಿದಾಗ ಮೌಲಾನಾ ಖಾದ್ರಿಜಿ ಅವರು ಅಂತ ಹೇಳ, ಗುರುಗಳ ಥರ ಅನೇಕ ಜಿಲ್ಲೆಯಾದ್ಯಂತ ಅನೇಕ ಗುರುಗಳಿದ್ದಾರೆ. ಅದೇ ಥರ ಟಿಪ್ಪು ಕೂಡ ಒಬ್ಬ ರಾಜನಿರಬಹುದು. ಯಾವುದನ್ನು ಅರ್ಥ ಮಾಡ್ಕೊಳ್ಳೋದವರು ವಿಚಾರ ಹಾಗೆ ಬರುತ್ತೆ. ಅದೇ ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅಂತ ನೀವು ಹೇಳಿದಾಗ ಜನರು ಪ್ರಶ್ನೆ ಮಾಡ್ತಾರೆ, ಅವಾಗ ಮೈಸೂರು ಹುಲಿ ಅಂದರೆ ಯಾಕೆ ಕರೆದ್ರು, ಯಾಕೆ ಹೆಸರು ಬಂತು ಅಂತ. ಅವಾಗ ಹೇಳ್ತಾರೆ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಮೈಸೂರು ಹುಲಿ ಆಗಿದ್ದು ಹೇಗೆ ಅಂತ ಅನ್ನೋದು ವಿಷಯ ಬಂದಾಗ, ಯಾವ ಇಲ್ಲಿವರೆಗೂ ಪರಶುರಾಮಣ್ಣವ್ರು ಮಾತಾಡಿದ್ರು, ನಜ್ಮಾ ಮೇಡಮ್ ಅವ್ರು ಮಾತಾಡಿದ್ರು, ಯಾವ ಬ್ರಿಟಿಷರ ವಿರುದ್ಧ ಇಡೀ ಭಾರತ ಹೋರಾಡಬೇಕಾಗಿತ್ತಲ್ಲ, ಅದೇ ಬ್ರಿಟಿಷರ ವಿರುದ್ಧ ತನ್ನೆಲ್ಲ ಶಕ್ತಿ ಸಾಮರ್ಥ್ಯ ಸಂಪನ್ಮೂಲ ಎಲ್ಲವನ್ನೂ ಹಾಕಿ ಹೋರಾಟ ಮಾಡಿದಂಥ ಯಾವುದಾದ್ರೂ ಒಬ್ಬ ರಾಜನಿದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ಅವರು. ಬಂಧುಗಳೇ, ನೆನಪಿರಲಿ, ಟಿಪ್ಪು ಸುಲ್ತಾನ್ ಅವರು ಬ್ರಿಟಿಷರಿಗೆ ಶರಣಾಗಿ ಅವರ ಸಾಮಂತನಾಗಿ ಅವರಿಗೆ ಕೊಡಬೇಕಾದಂಥ ತೆರಿಗೆಯನ್ನು ಕೊಟ್ಟು ರಾಜಾತಿಥ್ಯವನ್ನು ಅನುಭವಿಸಬಹುದಾಗಿತ್ತು. ಆದರೆ ಈ ಬ್ರಿಟಿಷರಿಗೆ ನಾನ್ಯಾಕೆ ರಾಜ್ಯವನ್ನು ಬಿಟ್ಟು ಕೊಡಬೇಕು ಅನ್ನೋ ಸ್ವಾಭಿಮಾನದಿಂದ ನಿರಂತರವಾಗಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧವನ್ನು ಮಾಡ್ತಾರೆ. ಆ ಮೂರು ಮೂರನೇ ಯುದ್ಧದಲ್ಲಿ ಸೋತ ನಂತರ ಮೂರು ಕೋಟಿ ಮೂವತ್ತು ಲಕ್ಷ ರೂಪಾಯಿ ದಂಡಗಳನ್ನ ದಂಡವನ್ನು ಭರಿಸಬೇಕು ಅಂತ ಹೇಳಿದಾಗ ಎರಡು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಮಾತ್ರ ಹೊಂದಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಟಿಪ್ಪು ಸುಲ್ತಾನ್ ಅವರಿಗೆ. ಇನ್ನು ಉಳಿದ ದುಡ್ಡನ್ನು ತಲುಪಿಸ್ಲಿಕ್ಕೆ, ದಂಡವನ್ನು ತೆರಲಿಕ್ಕೆ ತಮ್ಮ ಇಬ್ಬರು ಮಕ್ಕಳನ್ನ, ಮುಖ್ಯವಾಗಿ ಹೇಳ್ತಿದ್ದೀನಿ ಇಬ್ಬರು ಗಂಡು ಮಕ್ಕಳನ್ನ, ನನ್ನಿಬ್ಬರು ಮಕ್ಕಳು ಬದುಕಿದ್ರೆ ಸಾಕು, ಇಡೀ ಜಗತ್ತೇ ಹಾಳಾಗಿ ಹೋಗಲಿ, ದೇಶ ಹಾಳಾಗಿ ಹೋಗಲಿ ಅನ್ನೋ ಮನಸ್ಥಿತಿ ಇರೋ ಜನರ ಮಧ್ಯೆ ತಮ್ಮ ಮಕ್ಕಳನ್ನ, ತಮ್ಮ ವಂಶ ವಂಶೋದ್ಧಾರಕರನ್ನ ಒತ್ತೆ ಇಟ್ಟು ರಾಜ್ಯವನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದ ಹಜರತ್ ಟಿಪ್ಪು ಸುಲ್ತಾನ್ ಯಾವತ್ತೂ ಅಮರರಾಗಿರ್ತಾರೆ. ಅದೇ ರೀತಿ ನಾನು ಒಂದು ಮಾತನ್ನು ಹೇಳಬೇಕಾಗಿತ್ತು ಇಲ್ಲಿ, ಯಾಕಂದರೆ ನಮ್ಮ ನಮ್ಮಲ್ಲೇ ಭೇದ ಭಾವಗಳನ್ನ ಹುಟ್ಟು ಹಾಕುವಂಥ ಪ್ರಯತ್ನ, ಅದು ಜಾತಿಯಾಗಲಿ ಅಥವಾ ಧರ್ಮವಾಗಲಿ. ಕಿತ್ತೂರು ರಾಣಿ ಚೆನ್ನಮ್ಮನವರ ಆಸ್ಥಾನವನ್ನು ಹಾಳು ಮಾಡಿದ್ದು ಹಿಂದೂಗಳೇ, ಸಂಗೊಳ್ಳಿ ರಾಯಣ್ಣನವರು ಹಿಡಿದು ಕೊಟ್ಟಿದ್ದು ಹಿಂದೂಗಳೇ. ಅದೇ ರೀತಿ ಟಿಪ್ಪು ಸುಲ್ತಾನ್ರವರನ್ನು ಅವರ ರಾಜ್ಯವನ್ನು ಸೋಲಿಸ್ಲಿಕ್ಕೆ ಕಾರಣರಾಗಿದ್ದು ಅದೇ ಮೀರ್ ಸಾದಿಕನೇ. ಇಲ್ಲಿ ಜಾತಿ ಧರ್ಮದ ಗೊಡವೆಯನ್ನು ತಂದಿಟ್ಟು ನಾವು ನಾವೇ ಬಡದಾಡ್ತಾ ಯಾವುದೋ ಒಬ್ಬ ವ್ಯಕ್ತಿಯ ಅಧಿಕಾರಕ್ಕಾಗಿ ನಮ್ಮ ಅಸ್ತಿತ್ವವನ್ನು, ನಮ್ಮ ಶಾಂತಿ ಸೌಹಾರ್ದತೆಯನ್ನು ಕಳೆದುಕೊಳ್ಳೋದನ್ನು ಬಿಟ್ಟು ನಾವೆಲ್ಲರೂ ಭಾರತೀಯರು. ಕುವೆಂಪು ಅವರು ಹೇಳದಂತೆ ಮನುಜ ಮತ ವಿಶ್ವಪಥ, ಸರ್ವ ಜನಾಂಗದ ಶಾಂತಿಯ ತೋಟ ನನ್ನ ಕರ್ನಾಟಕ ಅನ್ನೋ ಮಾತನ್ನು ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೋಬೇಕು. ಇನ್ನು ಇತಿಹಾಸದ ವಿಚಾರಕ್ಕೆ ಬಂದಾಗ ಒಂದೆರಡು ಮಾತುಗಳನ್ನು ಹೇಳಿ ನಾನು ಮುಗಿಸ್ತೀನಿ.
ಬ್ರಿಟಿಷರು ಸಹಾಯಕ ಸೈನ್ಯ ಪದ್ಧತಿ ಅಂತ ಒಂದನ್ನು ತೆಗೆದುಕೊಂಡು ಬಂದರು. ಆ ಪದ್ಧತಿ ಏನು ಅಂತಂದ್ರೆ, ಆಯಾ ರಾಜ್ಯದ ರಾಜರುಗಳೆಲ್ಲರೂ ತಮ್ಮ ಸೈನ್ಯವನ್ನು ವಿಸರ್ಜನೆ ಮಾಡಿ ಬ್ರಿಟಿಷರ ನೇಮಕ ಮಾಡಿದಂಥ ಸೈನ್ಯವನ್ನು ಇಟ್ಕೋಬೇಕು. ಅದು ಬ್ರಿಟಿಷರ ಆದೇಶದಂತೆ ಸೈನ್ಯ ನಡ್ಕೋಬೇಕು, ಆದರೆ ಅದರ ಖರ್ಚನ್ನು ಮಾತ್ರ ರಾಜ ನೋಡ್ಕೋಬೇಕು. ಬಂದ ತೆರಿಗೆ ದುಡ್ಡಲ್ಲಿ ಆ ಸೈನ್ಯವನ್ನು ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂತಂದು ಒಬ್ಬ mostly Cornwallis, Lord Cornwallis ಅನ್ನೋ ಅವನ ಒಬ್ಬ ದೂತ ಬರ್ತಾನೆ ಟಿಪ್ಪು ಸುಲ್ತಾನ್ ಹತ್ರ. ಸಿಂಹಾಸನದ ಮೇಲೆ ಕೂತಾಗ ಹೇಳ್ತಾನೆ, ನೋಡ್ರಿ ಸಹಾಯಕ ಸೈನ್ಯ ಪದ್ಧತಿ ಅಂತ ನಮ್ಮ ಕಾರ್ನ್ವಾಲಿಸರು ನಿಮ್ಗೆ ಪತ್ರ ಕಳ್ಸ್ಯಾರ, ನಿಮ್ಮ ಸೈನ್ಯನ ವಿಸರ್ಜನೆ ಮಾಡ್ರಿ, ನಮ್ಮ ಸೈನ್ಯನ ಇಟ್ಕೋಬೇಕು, ನೀವು ನೋಡ್ಕೋಬೇಕು ಅಂತಂದು. ನಾನು ಯಾಕೆ ನಿನ್ನ ಸೈನ್ಯ ಸೈನ್ಯವನ್ನು ವಿಸರ್ಜನೆ ಮಾಡಿ ನಿನ್ನ ಸೈನ್ಯ ಇಟ್ ಇಟ್ಕೋಬೇಕು, ಎಲ್ಲ ಇದು ಲಾರ್ಡ್ ಕಾರ್ನ್ವಾಲಿಸರ ಆದೇಶ ಆಗೈತಿ ಅಂತ. ಒಂದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಹೇಳ್ತೀನಿ ಅದನ್ನು. ಟಿಪ್ಪು ಸುಲ್ತಾನ್ ಅವ್ರು ಹೇಳ್ತಾರಂತೆ, ಲೇ ತಲವಾರ್ ಇತ್ತಲ್ಲ ತಗೊಂಬಲ್ಲಿ ಅದನ್ನ ಅಂತ. ಅವ ಬಂದ ದೂತ ಓಡೋಗ್ಬಿಟ್ಟಂತ. ಅದಾದ ನಂತರ ಯುದ್ಧ ಶುರುವಾಗಿದ್ದು, ಯುದ್ಧದ ಎಲ್ಲ ಪ್ರಕರಣಗಳು ಶುರುವಾಗಿದ್ದು. ಇನ್ನು ಬದಲಾವಣೆ ವಿಷಯಕ್ಕೆ, ಪ್ರಗತಿಪರ ಚಿಂತನೆಗಳ ವಿಷಯಕ್ಕೆ ಟಿಪ್ಪು ಸುಲ್ತಾನ್ ಎಷ್ಟು ಪ್ರಸ್ತುತರಾಗ್ತಾರೆ ಇವತ್ತಿಗೂ ಅಂತಂದ್ರೆ, ನೀವೆಲ್ಲರೂ ಇವತ್ತು ಉತ್ತಾರ ತಗೊಂತೀರಿ ಗೊತ್ತನು, ಉತ್ತಾರ, ಪಟ್ಟ ಉತ್ತಾರ, ಪಹಣಿ ಉತ್ತಾರ, ನಕಾಶೆ, ಇವೆಲ್ಲ ಟಿಪ್ಪು ಸುಲ್ತಾನ್ ಕೊಟ್ಟ ಹೆಸರುಗಳೇ. ಮೊಟ್ಟ ಮೊದಲ ಬಾರಿಗೆ ಈ ಈ ರಾಜ್ಯದಲ್ಲಿ ಯಾರಾದರೂ ಭೂಮಿಯ ನಕಾಶೆಯನ್ನು ತೆಗೆಸಿದ್ರು ಬ್ರಿಟಿಷರ ನಂತರ, ಬ್ರಿಟಿಷರು ನಂತರ ತೆಗೆದ್ರು, ಟಿಪ್ಪು ಸುಲ್ತಾನೇ ಮೊದಲು ತೆಗೆದಿದ್ದು. ಆಗ ಆ ಕಾಲಕ್ಕೆ ಬಂದಿದ್ದೆಲ್ಲವೂ ನೀವೆಲ್ರಿಗೂ ತಹಶೀಲ್ದಾರ್ ಕಚೇರಿಯಲ್ಲಿ ಹೋಗ್ತಿರ್ತೀರಿ, ಭೂಮಿ ಕೇಂದ್ರದಲ್ಲಿ ನೋಡ್ತಿರ್ತೀರಿ, ಟಿಪ್ಪಣಿ ಉತ್ತಾರ ಕೊಡ್ರಿ, ಪಟ್ಟ ಉತ್ತಾರ ಕೊಡ್ರಿ, ಪಹಣಿ ಕೊಡ್ರಿ, ಹೌದಲ್ರಿ ಹೆಸಿನವ್ರ, ಇವೆಲ್ಲವನ್ನು ಬೆಳಕಿಗೆ ತಂದಿದ್ದೇ ಅವರು. ಆಗ ಪರ್ಷಿಯನ್ ಭಾಷೆ ಶಬ್ದಗಳೇ ಈಗಲೂ ಉತ್ತಾರ ಅಂದ್ರೆ ಪರ್ಷಿಯನ್ ಭಾಷೆಯಲ್ಲೇ ಬರುತ್ತೆ. ಪಹಣಿ ಅಂತಂದ್ರು ಅದೇ, ಪಟ್ಟ ಉತ್ತಾರ ಅಂತಂದ್ರು ಅದೇ. ಮಾತನಾಡ್ಬೇಕಾದ್ರೆ ನಾವೆಲ್ಲರೂ ಪರ್ಷಿಯನ್ ಭಾಷೆಯ ಕೆಲವು ಶಬ್ದಗಳನ್ನ ಸರ್ಕಾರಿ ದಸ್ತಾವೇಜುಗಳಲ್ಲೂ ಯಾಕೆ ನೋಡ್ತೀವಿ ಅಂತಂದ್ರೆ ಸರ್ಕಾರವನ್ನು ಆ ರೀತಿ ನಡೆಸಿದಂತೂ ಟಿಪ್ಪು ಸುಲ್ತಾನರು. ಇನ್ನು ಧಾರ್ಮಿಕ ವಿಚಾರಗಳನ್ನ ತೆಗೆದುಕೊಂಡು ಬಂದಾಗ ಕೋಡಿ ಮಠದ ಶ್ರೀಗಳು ಬಹಿರಂಗವಾಗಿ ಟಿಪ್ಪು ಸುಲ್ತಾನರು ಕೊಟ್ಟಂತಹ ಎಲ್ಲ ಕಾಣಿಕೆಗಳನ್ನು ಅವರ ಹೆಸರನ್ನು ಬಹಿರಂಗವಾಗಿ ತೋರಿಸಿದ್ದಾರೆ, ಮಾಧ್ಯಮದ ಮೂಲಕನೇ ತೋರಿಸಿದ್ದಾರೆ. ಯಾವ ಕೋಡಿ ಮಠದ ಶ್ರೀಗಳ ಹೇಳಿಕೆಗಾಗಿ ಬಕಪಕ್ಷಿಗಳಂತೆ ಕಾಯ್ತಾ ಕೂಳ್ತಿರಲ್ಲ ನೀವು ಮಾತನಾಡೋರು, ನಿಮಗೆ ಗೊತ್ತಿರಲಿ, ಅದೇ ಕೋಡಿ ಮಠಕ್ಕೆ ದತ್ತಿ the the ಮತ್ತು ದಾನವನ್ನು ಕೊಟ್ಟಂಥದ್ದು ಟಿಪ್ಪು ಸುಲ್ತಾನು. ಯಾವ ಶೃಂಗೇರಿ ಮಠ ಇವತ್ತಿಗೂ ಸರಸ್ವತಿ ಪೀಠ ಅಂತ ಕರಿತೀವಿ, ಶಕ್ತಿ ಪೀಠ ಅಂತ ಕರಿತೀವಿ, ಆ ಶೃಂಗೇರಿ ಮಠವನ್ನು ಹಾಳು ಮಾಡಿದ್ದೆ ನಮ್ಮ ಹಿಂದೂಗಳೇ ಆದಂಥ ಮರಾಠ ಸಾಮ್ರಾಜ್ಯದವರು. ಹಾಗೆ ಎಲ್ಲರಿಗೂ ಮುಖ್ಯವಾಗಿದ್ದು ತಮ್ಮ ತಮ್ಮ ರಾಜ್ಯವನ್ನು ವಿಸ್ತರಿಸೋದು, ಬೆಳೆಸೋದು, ಶ್ರೀಮಂತಗೊಳಿಸೋದು. ನಾವು ಯಾವ ರಾಜ್ಯವನ್ನು ಹಾಳು ಮಾಡ್ತಿದ್ದೀವಿ ಅಂತ ಅನ್ನೋದು ಅಷ್ಟೇ ಮುಖ್ಯವಾಗಿತ್ತೇ ಹೊರತು ಯಾವ ಧರ್ಮದ ರಾಜ್ಯ ಅಂತ ಅನ್ನೋದು ಇರಲಿಲ್ಲ. ಆದರೆ ನಾವೆಲ್ಲರೂ ಗೊಂದಲಕ್ಕೆ ಬಿದ್ದಿರೋದೇನಂತಂದ್ರೆ ಟಿಪ್ಪು ಸುಲ್ತಾನ್ ಒಬ್ಬ ಮತಾಂಧನಾಗ್ಬಿಟ್ಟ. ಹಾಗಾದ್ರೆ ಮತ್ತೆ ಮರಾಠ ಸಾಮ್ರಾಜ್ಯದವರು ಶೃಂಗೇರಿ ಮಠವನ್ನು ಧೂಳಿಪಟ ಮಾಡಿ ಧ್ವಂಸ ಮಾಡಿದ್ರಲ್ಲ, ಅವ್ರು ಯಾವ ಧರ್ಮದ ವಿರುದ್ಧ ಹೋರಾಟ ಮಾಡಿದ್ರು? ಯಾವ ರಾಜನಿಗೂ ಧರ್ಮವಿಲ್ಲ, ಯಾವ ಪ್ರಜೆಗೂ ಧರ್ಮವಿಲ್ಲ. ಧರ್ಮ ಅನ್ನೋದಾಗಿತ್ತಂತಂದ್ರೆ ಅದು ದೇಶ ಮಾತ್ರ, ಧರ್ಮ ಅನ್ನೋದಾತಂದ್ರೆ ಅದು ಮನುಷ್ಯತ್ವ ಮಾತ್ರ. ಮನುಷ್ಯ ಧರ್ಮ ಒಂದೇ ಕೊನೆಗೆ ಉಳಿಯೋದು. ಆದ ಕಾರಣಕ್ಕೆ ನಾನು ತಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಮನುಜ ಮತ ವಿಶ್ವಪಥ ಎಂಬ ಕುವೆಂಪು ಅವರ ವಾಣಿಯಂತೆ ನಾವೆಲ್ಲರೂ ಸಹೋದರರಾಗಿ ಈ ದೇಶದ ಶಾಂತಿ ಸೌಹಾರ್ದತೆಗೆ ಬೆಂಕಿ ಹಚ್ಚುವ ಕೊಳ್ಳಿ ಇಡುವಂತಹ ಕಿಡಿಗೇಡಿಗಳನ್ನು ಈ ಸಾಮಾಜಿಕ ಜೀವನದಿಂದ ಹೊರಗಟ್ಟುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡಬೇಕಾದಂಥ ಅನಿವಾರ್ಯತೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದೆ. ದಯವಿಟ್ಟು ತಾವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.